ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ Kavya prakash. ಇವತ್ತಿನ ಒಂದು ವಿಡಿಯೋದಲ್ಲಿ ಮಹಿಳೆಯರಿಗೆ ಭರ್ಜರಿ ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ಅದ್ರ ಜೊತೆಗೆ ಬ್ಯಾಡ್ ನ್ಯೂಸ್ ಕೂಡ ಇದೆ. ಅದು ಏನಂತ ನಿಮ್ಗೆ ತಿಳಿಸ್ತಾ ಹೋಗ್ತೀನಿ. ಗುಡ್ ನ್ಯೂಸ್ ಏನಪ್ಪಾ ಅಂತ ಅಂದ್ರೆ, ಗೃಹಲಕ್ಷ್ಮಿ ಇಪ್ಪತ್ತೆರಡನೇ ಕಂತಿನ ಹಣವನ್ನ ಯಾವಾಗ ಹಾಕ್ತಾರೆ ಅಂತ ಹೇಳಿ ಈ ಒಂದು ವಿಡಿಯೋದಲ್ಲಿ ತಿಳಿಸ್ತೀನಿ. ಹಾಗೆ ಬ್ಯಾಡ್ ನ್ಯೂಸ್ ಏನಪ್ಪಾ ಅಂತ ಹೇಳಿದ್ರೆ, ರೇಷನ್ ಕಾರ್ಡ್ ಫಲಾನುಭವಿಗಳು ಇದ್ದಾರಲ್ವಾ, ಅವ್ರು ಎಷ್ಟೊಂದ್ ಜನನ ಈಗ ಆಲ್ರೆಡಿ ತೆಗೆದು ಹಾಕಿದ್ದಾರೆ. ಅದಕ್ಕೆ ಏನ್ ಕಾರಣ, ಎಷ್ಟು ಜನನ ತೆಗೆದು ಹಾಕಿದ್ದಾರೆ, ನಾವ್ ಏನ್ ಮಾಡ್ಬೇಕು ಈ ರೀತಿ ಮಾಡಿದಾಗ ಅಂತ ಹೇಳಿ ಈ ವಿಡಿಯೋದಲ್ಲಿ ಕಂಪ್ಲೀಟ್ ಮಾಹಿತಿಯನ್ನ ತಿಳಿಸ್ತಾ ಹೋಗ್ತೀನಿ. ಅದಕ್ಕೂ ಮುನ್ನ ನೀವಿನ್ನೂ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋವನ್ನ ನೋಡ್ತಿದ್ರೆ ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ವಿಡಿಯೋವನ್ನ ನೋಡಿ ಅಂತ ಹೇಳ್ತಾ ಇವತ್ತಿನ ಒಂದು ವಿಡಿಯೋವನ್ನ ಸ್ಟಾರ್ಟ್ ಮಾಡೋಣ ಬನ್ನಿ ಗೈಸ್. ಮೊದಲನೇದಾಗಿ ಗೃಹಲಕ್ಷ್ಮಿ ಇಪ್ಪತ್ತೆರಡನೇ ಕಂತಿನ ಹಣವನ್ನ ಈಗ ಆಲ್ರೆಡಿ ಬಿಡುಗಡೆ ಆಗಿದೆ ಅಂತ ಸ್ವತಃ ನಮ್ಮ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು, ಅಂದ್ರೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯಾದಂತಹ ಸಚಿವೆ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಹೇಳಿದ್ದಾರೆ. ಸೊ ನಿಮ್ಗೂ ಕೂಡ ಈ ವಿಷಯ ಕೇಳಿ ಶಾಕ್ ಆಗಿರುತ್ತೆ. ಯಾಕಂದ್ರೆ ಇವ್ರು ನೋಡಿದ್ರೆ ಆಲ್ರೆಡಿ ಹಣ ಬಿಡುಗಡೆ ಆಗಿದೆ ಅಂತ ಹೇಳ್ತಾ ಇದ್ದಾರೆ, ಬಟ್ ನಮ್ಗೆ ಇನ್ನೂ ಬಂದೇ ಇಲ್ಲ ಅಂತ ಹೇಳಿ ನಿಮ್ಗೂ ಕೂಡ ಶಾಕ್ ಆಗಿರುತ್ತೆ. ಆದ್ರೆ ಇಲ್ಲಿ ನಿಮ್ಗಳ ಖಾತೆಗೆ ಎರಡು ಸಾವಿರ ರು ಹಣ ಏನಿದೆ ಅದು ಬಂದಿಲ್ಲ. ಬದ್ಲಿಗೆ ಹಣಕಾಸು ಇಲಾಖೆ ಅಂದ್ರೆ ಫೈನಾನ್ಷಿಯಲ್ ಡಿಪಾರ್ಟ್ಮೆಂಟ್ ಏನಿದೆಯೋ ಅಲ್ಲಿಂದನೇ ಸರ್ಕಾರಕ್ಕೂ ಕೂಡ ಹಣ ಬಂದಿರೋದಲ್ವಾ ರಾಜ್ಯ ಸರ್ಕಾರಕ್ಕೆ. ಸೊ ಅವ್ರು ಏನ್ ಮಾಡಿದ್ದಾರೆ ಅಂತ ಅಂದ್ರೆ, ಈಗ ಆಲ್ರೆಡಿ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಹಣಕಾಸು ಇಲಾಖೆಗೆ ಎರಡೆರಡು ಸಾವಿರ ರೂಪಾಯಿನಂತೆ ಹಣಕಾಸು ಬಿಡುಗಡೆಯಾಗಿದೆ. ಒಂದು ಪಾಯಿಂಟ್ ಇಪ್ಪತ್ತೈದು ಲಕ್ಷ ಜನರಿಗೆ ಎರಡೂವರೆ ಸಾವಿರ ಕೋಟಿ ಹಣವನ್ನ ಈಗಾಗ್ಲೇ ಬಿಡುಗಡೆ ಮಾಡಿದ್ದಾರೆ. ಆದ್ರೆ ಒಂದೇ ಕಂತು ಬಿಡುಗಡೆ ಮಾಡಿರೋದು, ಆದ್ರೆ ಯಾವುದೇ ಕಾರಣಕ್ಕೂ ಪೆಂಡಿಂಗ್ ಹಣವನ್ನ ಬಿಡುಗಡೆ ಮಾಡಿಲ್ಲ. ತುಂಬಾ ಹಣ ಪೆಂಡಿಂಗ್ ಇತ್ತು, ಬಟ್ ಯಾವುದೇ ಕಾರಣಕ್ಕೂ ನಾಲ್ಕು ಸಾವಿರ ರು ಹಣವನ್ನ ಬಿಡುಗಡೆ ಮಾಡಿಲ್ಲ. ಅವರು ನೇರವಾಗಿ ಹೇಳ್ತಾ ಇದ್ದಾರೆ ಏನಂತ ಹೇಳಿ ಅಂದ್ರೆ, ಕೇವಲ ಎರಡೂವರೆ ಸಾವಿರ ಕೋಟಿ ಹಣವನ್ನ ನಾವು ಬಿಡುಗಡೆ ಮಾಡಿದ್ದೇವೆ, ಅದ್ರಲ್ಲೂ ಎರಡೆರಡು ಸಾವಿರ ಅದು ಇಪ್ಪತ್ತೆರಡನೇ ಕಂತಿನ ಹಣವನ್ನ ಮಾತ್ರ ನಾವಿಲ್ಲಿ ಬಿಡುಗಡೆ ಮಾಡಿದ್ದೀವಿ ಅಂತ ಹೇಳಿ ಆ, ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಒಂದು ಸ್ಪಷ್ಟನೆಯನ್ನ ನೀಡಿದ್ದಾರೆ. ಅದ್ರದ್ದು ವಿಡಿಯೋ ಲಿಂಕ್ ಅಂದ್ರೆ ಅವ್ರು ಹೇಳಿರೋ ಮಾತನ್ನ ನಾನು ಆ ವಿಡಿಯೋ ಲಿಂಕ್ನ ಕೂಡ ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಹಾಕಿರ್ತೀನಿ, ಹೋಗಿ ಚೆಕ್ ಮಾಡಿ. ಮತ್ತೆ ಹಾಗಿದ್ರೆ ಹಣಕಾಸು ಇಲಾಖೆಗೆ ಬಿಡುಗಡೆ ಆಗಿದೆ ಹಣ, ಬಟ್ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಯಾವಾಗಪ್ಪ ಹಾಕ್ತಾರೆ, ನಮ್ಮ ಅಕೌಂಟ್ಗಳಿಗೆ ಯಾವಾಗ ಬರುತ್ತೆ ಅಂತ ಹೇಳೋದಾದ್ರೆ, ಸೊ ನಿಮ್ಗಳಿಗೆ ಯಾವುದೇ ರೀತಿ ಮೋಸ ಮಾಡೋದಿಲ್ಲ. ಯಾವಾಗ ಹಾಕ್ತಾರೆ ಅಂತ ಹೇಳೋದಾದ್ರೆ, ದಸರಾ ಹಬ್ಬಕ್ಕೆ ಹೆಣ್ಮಕ್ಳಿಗೆ ಖರ್ಚಿಗೆ ಬೇಕಾಗುತ್ತೆ ಅಂತ ಹೇಳಿ ದಸರಾ ಹಬ್ಬಕ್ಕೆ ಹಾಕ್ತೀವಿ ಅಂತ ಹೇಳಿ ಸ್ವತಃ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಚಾಮುಂಡೇಶ್ವರಿ ಬೆಟ್ಟಕ್ಕೆ ಆಗಮಿಸಿದಂತಹ ಸಂದರ್ಭದಲ್ಲಿ ಮೀಡಿಯಾ ಮುಂದೆ ಹೇಳಿರುವಂತದ್ದು. ಈ ಸರ್ಕಾರದವರು ಒಟ್ನಲ್ಲಿ ಮೋಸ ಮಾಡದೇ ಇದ್ರೆ ಸಾಕು. ಯಾಕಂದ್ರೆ ಗೌರಿ ಗಣೇಶ ಹಬ್ಬಕ್ಕೆ ಕೊಡ್ತೀನಿ, ಅಮಾವಾಸ್ಯೆ ಕೊಡ್ತೀನಿ ಅಂತ ತಳ್ಕೊಂಡ್ ತಳ್ಕೊಂಡ್ ಇಷ್ಟು ದಿನ ಬಂದ್ರು. ಬಟ್ ಯಾರಿಗೂ ಕೂಡ ಕಳೆದ ಮೂರ್ ತಿಂಗಳಿಂದ ಹಣ, ಗೃಹಲಕ್ಷ್ಮಿ ಹಣ ಯಾವುದೇ ಕಾರಣಕ್ಕೂ ಬಂದಿಲ್ಲ. ಅಟ್ಲೀಸ್ಟ್ ದಸರಾ ಹಬ್ಬಕ್ಕಾದ್ರೂ ನೀವ್ ಹೇಳ್ದಂತೆ ನಡ್ಕೊಳ್ಳಿ, ಆಗ ನಿಮ್ ಮೇಲೆ ಇಟ್ಟಿರುವ ನಂಬಿಕೆ ಕೂಡ ಜನರಿಗೆ ಹೆಚ್ಚಾಗುತ್ತೆ. ಇಲ್ಲ ಅಕಸ್ಮಾತ್ ನೀವೇನಾದ್ರೂ ಈಗಲೂ ಕೂಡ ಗೃಹಲಕ್ಷ್ಮಿ ಹಣವನ್ನ ನೀವು ಇಪ್ಪತ್ತೆರಡನೇ ಕಂತಿನ ಹಣವನ್ನ ಈಗಲೂ ಕೂಡ ನೀವು ಹಾಕಿಲ್ಲ ಅಂದ್ರೆ ನಿಮ್ಮ ಮೇಲೆ ಇಟ್ಟಿರುವಂತಹ ನಂಬಿಕೆಯನ್ನ ನೀವು ಕಳ್ಕೊಳ್ತೀರಾ. ಮುಂದಿನ ಎಲೆಕ್ಷನ್ ಅಲ್ಲೂ ಕೂಡ ನಿಮ್ಗೆ ಓಟ್ ಹಾಕೋದು ತುಂಬಾನೇ ಕಷ್ಟ ಆಗುತ್ತೆ. ಸೊ ನಿಮ್ಮ ಮೇಲೆ ಇಟ್ಟಿರುವಂತಹ ಜನರ ನಂಬಿಕೆಯನ್ನ ಉಳಿಸ್ಕೊಳ್ಳಿ ಅಂತ ಈ ವಿಡಿಯೋ ಮೂಲಕ ಒಂದು ಮನವಿ. ಹಾಗೆ ಇನ್ನೊಂದು ಖುಷಿ ವಿಷಯ ಏನಪ್ಪಾ ಅಂದ್ರೆ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವ್ರಿಗೆ ಆ ಈಗ ಮೈಸೂರಲ್ಲಿ ನಡೀತಿರುವಂತಹ ದಸರಾ ಹಬ್ಬದಲ್ಲಿ ಆ ತುಂಬಾ ಜನ ಸ್ಟಾಲ್ಗಳನ್ನ ಇಟ್ಟಿದ್ದಾರಂತೆ. ಅದ್ರಲ್ಲೂ ಮಹಿಳೆಯರು ತುಂಬಾ ಸ್ಟಾಲ್ಗಳನ್ನ ಓಪನ್ ಮಾಡ್ಕೊಂಡಿದ್ದಾರಂತೆ. ಅದಕ್ಕೆ ಏನ್ ಕಾರಣಪ್ಪ ಅಂದ್ರೆ ಈ ಗೃಹಲಕ್ಷ್ಮಿ ಹಣದಿಂದ ನಾವು ಸ್ಟಾಲ್ಗಳನ್ನ ಓಪನ್ ಮಾಡಿದೀವಿ ಅಂದ್ರೆ ಟೀ ಸ್ಟಾಲ್ ಆಗಿರ್ಬೋದು, ಗೋಬಿ ಸ್ಟಾಲ್ ಆಗಿರ್ಬೋದು, ಪಾನಿಪುರಿ ಸ್ಟಾಲ್ ಆಗಿರ್ಬೋದು, ಬಟ್ಟೆಗಳು ಅಥವಾ ಯಾವ್ದಾದ್ರು ಟಿಫನ್ಗಳು ಆ ತರದ್ದು ಸ್ಟಾಲ್ಗಳನ್ನ ಓಪನ್ ಮಾಡ್ಕೊಂಡಿದ್ದಾರೆ. ಅದಕ್ಕೆ ಏನ್ ಕಾರಣ ಅಂದ್ರೆ ನಾವು ಗೃಹಲಕ್ಷ್ಮಿ ಹಣವನ್ನ ಇಷ್ಟು ದಿನ ಕೂಡಿ ಹಾಕಿ ನಾವಿಲ್ಲಿ ಸ್ಟಾಲ್ಗಳನ್ನ ಓಪನ್ ಮಾಡಿದೀವಿ ಅಂತ ಹೇಳಿ ಅಲ್ಲಿನ ಮಹಿಳೆಯರು ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವ್ರ ಹತ್ರ ಆ ಹೇಳ್ತಾ ಇದ್ರಂತೆ. ಹಾಗೆ ಸರ್ಕಾರಕ್ಕೆ ನಾವು ಋಣಿ ಆಗ್ತೀವಿ ಅಂತ ಹೇಳಿ ಆ ಇಲ್ಲಿ ಇಲ್ಲಿರುವಂತಹ ಜನರು ಕೂಡ ಹೇಳ್ತಾ ಇದ್ರಂತೆ. ನನ್ಗೂ ಕೂಡ ತುಂಬಾನೇ ಖುಷಿ ಆಯ್ತು, ಯಾಕಂದ್ರೆ ಗೃಹಲಕ್ಷ್ಮಿ ಹಣದಿಂದ ಈ ರೀತಿ ಉಪಯೋಗ ಆಗ್ತಿದೆ ಅಂತ ಎಲ್ರಿಗೂ ಕೂಡ ತುಂಬಾನೇ ಖುಷಿ ಆಗೋ ವಿಷಯ ಇದು. ಹಾಗೆ ಬ್ಯಾಡ್ ನ್ಯೂಸ್ ಏನಪ್ಪಾ ಅಂತ ಅಂದ್ರೆ ಆ ತುಂಬಾ ಜನಕ್ಕೆ ಅಂದ್ರೆ ಬಿ ಪಿ ಎಲ್ ಕಾರ್ಡ್ದಾರರು ಯಾರ್ಯಾರಿದ್ದಾರೋ ಅವ್ರನ್ನ ತುಂಬಾ ಜನನ ಈಗಾಗ್ಲೇ ತೆಗೆದು ಹಾಕಿದ್ದಾರೆ. ಅದಕ್ಕೆ ಏನ್ ಕಾರಣ ಅಂತ ನಾನು ನಿಮ್ಗೆ ತಿಳಿಸ್ತಾ ಹೋಗ್ತೀನಿ. ಎಲ್ಲೂ ಕೂಡ ವಿಡಿಯೋನ ಸ್ಕಿಪ್ ಮಾಡದೆ ವಿಡಿಯೋವನ್ನ ನೋಡಿ. ಏನಪ್ಪಾ ಇದಕ್ಕೆ ಕಾರಣ, ಏನಕ್ಕೆ ನಿಮ್ಮ ಒಂದು ಬಿ ಪಿ ಎಲ್ ಕಾರ್ಡ್ ಅನ್ನ ತೆಗೆದು ಹಾಕ್ತಿದ್ದಾರೆ ಅಂದ್ರೆ ನಿಮ್ಗೆ ಬಿ ಪಿ ಎಲ್ ಕಾರ್ಡ್ ತೆಗೆದು ಹಾಕ್ತಾರೆ ರೇಷನ್ ಸಿಗಲ್ವಾ ಅಂತ ನಿಮ್ಗೆ ಈ ವಿಡಿಯೋದಲ್ಲಿ ಕಂಪ್ಲೀಟ್ ಮಾಹಿತಿಯನ್ನ ತಿಳಿಸ್ತಾ ಹೋಗ್ತೀನಿ. ಏನಕ್ಕಪ್ಪ ನಿಮ್ಗೆ ಈ ಕಾರ್ಡ್ ಅನ್ನ ತೆಗ್ದಾಕ್ತಿದ್ದಾರೆ ಅಂತ ಹೇಳಿದ್ರೆ, ಮತ್ತೆ ಇಲ್ಲಿ ಬಂದು ರಾಜ್ಯದಲ್ಲಿ ಒಟ್ಟು ಒಂದು ಪಾಯಿಂಟ್ ಇಪ್ಪತ್ತೆಂಟು ಕೋಟಿ ರೇಷನ್ ಕಾರ್ಡ್ ಫಲಾನುಭವಿಗಳಿದ್ದು ಅದ್ರಲ್ಲಿ ನಾಲ್ಕು ಪಾಯಿಂಟ್ ಐವತ್ತು ಕೋಟಿ ಜನರು ಫಲಾನುಭವಿಗಳಿದ್ದಾರೆ. ಅವುಗಳಲ್ಲಿ ಎರಡು ಲಕ್ಷಕ್ಕಿಂತ ಅಧಿಕ ಫಲಾನುಭವಿಗಳನ್ನ ಅಂದ್ರೆ ರೇಷನ್ ಕಾರ್ಡ್ ಇಂದ ತೆಗೆದಾಕಿದ್ದಾರೆ. ಅದಕ್ಕೆ ಏನ್ ಕಾರಣ ಅಂತ ನಿಮ್ಗೆ ತಿಳಿಸ್ತಾ ಹೋಗ್ತೀನಿ, ಬನ್ನಿ ಗಾಯ್ಸ್. ನಿಮ್ಮ ಒಂದು ವಾರ್ಷಿಕ ಆದಾಯ ಒಂದು ಲಕ್ಷ ಇಪ್ಪತ್ತು ಸಾವಿರಕ್ಕಿಂತ ಅಧಿಕ ಅಂದ್ರೆ ಒಂದು ಲಕ್ಷ ಇಪ್ಪತ್ತು ಸಾವಿರಕ್ಕಿಂತ ಹೆಚ್ಚಿದ್ರೆ ನಿಮ್ಮ ಒಂದು ಬಿ ಪಿ ಎಲ್ ಕಾರ್ಡ್ ರದ್ದಾಗುತ್ತೆ. ಹಾಗೆ ನೀವು ಜಿ ಎಸ್ ಟಿ ಪೇಯರ್ ಏನಾದ್ರೂ ಆಗಿದ್ರೆ ನಿಮ್ಮ ಒಂದು ರೇಷನ್ ಕಾರ್ಡ್ ಅನ್ನ ತೆಗೆದು ಹಾಕ್ತಾರೆ. ಹಾಗೆ ಹೊರ ರಾಜ್ಯಗಳಲ್ಲಿ ಪಡಿತರ ಚೀಟಿ ಹೊಂದಿರುವವರು, ಹೊರ ರಾಜ್ಯದಲ್ಲಿ ಯಾರು ಪಡಿತರ ಚೀಟಿಯನ್ನ ಹೊಂದಿರ್ತಾರೆ ಅವ್ರನ್ನೂ ಕೂಡ ಇಲ್ಲಿ ರೇಷನ್ ಕಾರ್ಡ್ ಇಂದ ತೆಗೆದಾಕ್ತಾರೆ. ಹಾಗೆ ಕರ್ನಾ ಕರ್ನಾಟಕದಲ್ಲೇ ಇಟ್ಕೊಂಡು ಎರಡೆರಡು ಪಡಿತರ ಚೀಟಿಯನ್ನ ಇಟ್ಕೊಂಡವ್ರನ್ನು ಕೂಡ ಇಲ್ಲಿ ತೆಗೆದಾಕ್ತಾರೆ. ಹಾಗೆ ಶತಾಯುಷಿಗಳು, ಹಾಗೆ ಮತ್ತೆ ಆರರಿಂದ ಹನ್ನೆರಡು ತಿಂಗಳ ಅವಧಿಯಲ್ಲಿ ಒಮ್ಮೆಯೂ ಪಡಿತರ ಪಡೆದವರನ್ನ ಇಲ್ಲಿ ತೆಗೆದಾಕ್ತಾರೆ. ಹಾಗೆ ಇನ್ನೊಂದು ಮುಖ್ಯ ಕಾರಣ ಏನಪ್ಪಾ ಅಂದ್ರೆ ಏಳು ಪಾಯಿಂಟ್ ಐದು ಎಕರೆಗಿಂತ ಹೆಚ್ಚಿನ ಕೃಷಿ ಭೂಮಿಯನ್ನ ಯಾರು ಹೊಂದಿರ್ತಾರೆ ಅಂತವ್ರನ್ನ ಗುರುತಿಸಿ ಅನರ್ಹರೆಂದು ಬಿ ಪಿ ಎಲ್ ಕಾರ್ಡ್ ಇಂದ ತೆಗೆದಾಕ್ತಾರೆ. ಅಂದ್ರೆ ಬಿ ಪಿ ಎಲ್ ಕಾರ್ಡ್ ಇಂದ ತೆಗೆದಾಕ್ತಾರೆ ಅಂದಿದ್ ಮಾತ್ರಕ್ಕೆ ಅವ್ರಿಗೆ ರೇಷನ್ ಕಾರ್ಡೇ ಇಲ್ಲ ಅಂತ ಅಲ್ಲ, ಬಿ ಪಿ ಎಲ್ ಕಾರ್ಡ್ ಇಂದ ಎ ಪಿ ಎಲ್ ಕಾರ್ಡ್ಗೆ ವರ್ಗಾಯಿಸ್ತಾರೆ. ಮತ್ತೆ ಈ ಬಿ ಪಿ ಎಲ್ ಕಾರ್ಡ್ ಇಂದ ಹೇಗೆ ತೆಗೆದಾಕಿದ್ದಾರೆ ಅನ್ನೋದನ್ನ ನೀವು ತಿಳ್ಕೊಳ್ಬೇಕು ಅಂತ ಅಂದ್ರೆ ನಿಮ್ಮ ಒಂದು ನ್ಯಾಯಬೆಲೆ ಅಂಗಡಿಯಲ್ಲಿ ಒಂದು ನೋಟಿಸ್ ಅನ್ನ ಹಾಕಿರ್ತಾರೆ. ಅಲ್ಲಿ ಯಾರ್ಯಾರನ್ನ ತೆಗೆದು ಹಾಕಿದೆ ಅಂತ ಹೇಳಿ ಅಲ್ಲಿ ನೋಟಿಸ್ ಅಲ್ಲಿ ನಿಮ್ಮ ಹೆಸರುಗಳನ್ನ ನೋಂದಾಯಿಸಿರ್ತಾರೆ. ಮತ್ತೆ ನೀವು ಇವಾಗ ನಾನು ಹೇಳ್ದಂತ ಏನಕ್ಕೆ ನಿಮ್ಮ ಒಂದು ಬಿ ಪಿ ಎಲ್ ಕಾರ್ಡ್ ಅನ್ನ ತೆಗ್ದಾಕಿದ್ದಾರೆ ಅಂತ ಹೇಳಿ ಇಷ್ಟು ಕಾರಣಗಳು ಕೊಟ್ಟೆ ಅಲ್ವಾ? ಆ ಕಾರಣಗಳಲ್ಲಿ ನಿಮ್ದು ಯಾವುದೇ ರೀತಿ ತಪ್ಪಿಲ್ಲ ಅಂತ ಹೇಳಿದ್ರೆ ನಿಮ್ಮ ಹತ್ತಿರ ಇರುವಂತಹ ಫುಡ್ ಆಫೀಸ್ಗೆ ನೀವು ಹೋಗಿ ಆಧಾರ್ ಕಾರ್ಡ್ ಮತ್ತೆ ರೇಷನ್ ಕಾರ್ಡ್ ಅನ್ನ ತಗೊಂಡೋಗಿ ಸಬ್ಮಿಟ್ ಮಾಡಿ. ಆಗ ರೇಷನ್ ಕಾರ್ಡ್ ಮತ್ತೆ ಆಧಾರ್ ಕಾರ್ಡ್ ಅನ್ನ ಹಾಕಿ ನೋಡಿದ್ರೆ ಅವರಿಗೆ ಗೊತ್ತಾಗುತ್ತೆ ನಿಮ್ದು ಯಾವುದೇ ರೀತಿ ತಪ್ಪಿಲ್ಲ ಅಥವಾ ನಿಮ್ದೇ ತಪ್ಪಿದೆ ಅಂತ ಅನ್ನೋದಾದ್ರೆ ಅವ್ರಿಗೆ ಗೊತ್ತಾಗುತ್ತೆ. ಹಾಗೆ ಏನಾದ್ರೂ ಅಕಸ್ಮಾತ್ ಸರ್ಕಾರದ ಕಡೆಯಿಂದಾನೇ ನಿಮ್ಮ ಹೆಸರು ಬೈ ಮಿಸ್ಟೇಕ್ ಆಗಿ ಡಿಲೀಟ್ ಆಗಿದ್ರೆ ತಕ್ಷಣಕ್ಕೆ ಸರಿಪಡಿಸ್ಕೊಳ್ಬೇಕು ಅಂತ ಹೇಳಿ ನಮ್ಮ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಕೂಡ ಹೇಳಿದ್ದಾರೆ. ಹಾಗೆ ಆಹಾರ ಸಚಿವರಾದಂತಹ ಕೆ ಎಚ್ ಮುನಿಯಪ್ಪ ಅವರು ಕೂಡ ಹೇಳಿದ್ದಾರೆ. ಏನಂತ ಹೇಳಿದ್ದಾರೆ ಅಂದ್ರೆ, ಬಿ ಪಿ ಎಲ್ ಕಾರ್ಡ್ ನಮ್ಮಿಂದ ಏನಾದ್ರೂ ತಪ್ಪಾಗಿ ನಿಮ್ಮ ಒಂದು ಹೆಸರು ಡಿಲೀಟ್ ಆಗಿದ್ರೆ ಈ ಕೂಡಲೇ ಹೋಗಿ ಸರಿಪಡಿಸ್ಕೊಳ್ಳಿ ಅಂತ ಹೇಳಿ ಕೆ ಎಚ್ ಮುನಿಯಪ್ಪ ಅವರು ಕೂಡ ಹೇಳಿದ್ದಾರೆ. ಮತ್ತೆ ನೈಂಟಿ ಪರ್ಸೆಂಟ್ ನಷ್ಟು ತಪ್ಪಾಗ್ಲಿಕ್ಕೆ ಸಾಧ್ಯ ಇಲ್ಲ. ಹಾಗೆ ಯಾರ್ಯಾರನ್ನ ಬಿ ಪಿ ಎಲ್ ಕಾರ್ಡ್ ಇಂದ ತೆಗ್ದಾಕಿದ್ದಾರೆ ಅವ್ರಿಗೆ ದಂಡ ಕೂಡ ಇರುತ್ತೆ. ಇದು ಸರ್ಕಾರದ ಆದೇಶ ಆಗಿರುತ್ತೆ. ಹಾಗೆ ದ್ವಿಪಕ್ಷದವರು ಕೂಡ ಏನಂತ ಮಾತಾಡ್ಕೊಳ್ತಿದ್ದಾರೆ ಅಂತಂದ್ರೆ, ಇವ್ರಿಗೆ ಗೃಹಲಕ್ಷ್ಮಿ ಹಣವನ್ನ ಕೊಡ್ಲಿಕ್ಕೆ ಸಾಧ್ಯ ಆಗ್ತಿಲ್ಲ, ಅದರಿಂದ ಬಿ ಪಿ ಎಲ್ ಕಾರ್ಡ್ ಇಂದ ತೆಗ್ದಾಕ್ತಿದ್ದಾರೆ ಅಂತ ಹೇಳಿ ದ್ವಿಪಕ್ಷದವರು ಮಾತಾಡ್ತಿದ್ದಾರೆ. ಆದ್ರೆ ಅವ್ರಿಗೆ ಗೊತ್ತಿಲ್ವಾ ಇದು ಕೇಂದ್ರ ಸರ್ಕಾರದ ಆದೇಶ ಅಂತ ಅವ್ರಿಗೆ ಗೊತ್ತಿಲ್ವಾ? ಅಂದ್ರೆ ನಮ್ಮ ಮೋದಿಜಿ ಸರ್ಕಾರದಿಂದ ಮಾಡಿರುವಂತದ್ದು ಇದು ಸೂಚನೆ, ಅವ್ರಿಗೆ ಗೊತ್ತಿಲ್ವಾ? ಹಾಗೆ ಇದು ಕಾಂಗ್ರೆಸ್ ಸರ್ಕಾರಕ್ಕೆ ಏನಾದ್ರೂ ದುಡ್ಡು ಉಳಿಸ್ಕೊಡ್ಬೇಕು ಅಂತ ಹೇಳಿ ಇದನ್ನ ಮಾಡ್ತಿದ್ದಾರಾ? ಏನಿಲ್ವಲ್ಲ, ಇದು ಬಂದು ಕೇಂದ್ರ ಸರ್ಕಾರದ ಒಂದು ಆದೇಶ. ಹಾಗೆ ಗೃಹಲಕ್ಷ್ಮಿ ಇಪ್ಪತ್ತೆರಡನೇ ಕಂತಿನ ಹಣವನ್ನ ದಸರಾ ಹಬ್ಬಕ್ಕೆ ಹಾಕೇ ಹಾಕ್ತಾರೆ ಅಂತ ಹೇಳಿ ಇವತ್ತಿನ ಒಂದು ವಿಡಿಯೋವನ್ನ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಇವತ್ತಿನ ಒಂದು ಹೊಸ ಅಪ್ಡೇಟ್ ನಿಮ್ಗೆ ತಮ್ಮೆಲ್ರಿಗೂ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್, ಶೇರ್, ಕಮೆಂಟ್ ಮಾಡಿ, ಹಾಗೆ ಮರೀದೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮತ್ತೊಂದು ಹೊಸ ಅಪ್ಡೇಟ್ ನೊಂದಿಗೆ ಅಥವಾ ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಎಲ್ರಿಗೂ ಧನ್ಯವಾದಗಳು.